ಓಂ ಶಾಂತಿ. ರಾಜಯೋಗ ಮೆಡಿಟೇಷನ್ ಐದನೇ ದಿನ ಕೋರ್ಸ್ ಶಿವ್ ಬಾಬಾರವರ ಮೂರು ಕರ್ತವ್ಯಗಳು. ಶಿವ್ ಬಾಬಾ ಈ ಧರೆಗೆ ಬಂದು ಮೂರು ಕರ್ತವ್ಯ ಮಾಡುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ, ವಿಷ್ಣುವಿನ ಮೂಲಕ ಪಾಲನೆ, ಶಂಕರ್ ಮೂಲಕ ವಿನಾಶ. ಶಿವ್ ಬಾಬಾ ನಿರಾಕಾರ ಆಗಿದ್ದಾನ್ರಿ, ಗೀತಾ ಜ್ಞಾನದ ದಾತ ಆಗಿದ್ದಾನೆ. ಶಿವ್ ಬಾಬಾ ಜ್ಞಾನದ ಸಾಗರ, ಗೀತಾ ಜ್ಞಾನವನ್ನ ಹೇಳಲು ನಿರಾಕಾರ ಇರೋ ಕಾರಣದಿಂದ ಈ ಧರೆಗೆ ಬಂದಾಗ ಅವರಿಗೆ ತಮ್ಮದೇ ಆದಂತ ದೇಹ ಇಲ್ಲ, ಅವ್ರ ಕಣ್ಣು ಮೂಗು ಬಾಯಿ ದೇಹ ಇಲ್ಲ. ಅದಕ್ಕೋಸ್ಕರ ಶಿವ್ ಬಾಬಾ ಹೊಸ ಜಗತ್ತಿನ ಯುಗ ಅರ್ಥಾತ್ ಸಂಗಮದಲ್ಲಿ ಬಂದು ಸತ್ಯುಗದ ನಿರ್ಮಾಣ ಯಾರ ಮುಖಾಂತರ ಮಾಡುತ್ತಾರೆ? ಇವ್ರ ಮುಖಾಂತರ ಮಾಡುತ್ತಾರೆ. ಇವ್ರ ಹೆಸರು ದಾದಾ ಲೇಖರಾಜ್ ಅಂತ ಇತ್ತು. ಇವ್ರ ಸಿಂಧ ಹೈದರಾಬಾದಲ್ಲಿ ಬ್ರಾಹ್ಮಣ ಪರಿವಾರದಲ್ಲಿ ಇವರು ಜನ್ಮ ಆಯಿತು. ಹುಟ್ಟಿದ ಕೂಡಲೇನ ತಾಯಿ ಶರೀರ ಬಿಡ್ತಾರೆ, ಹುಟ್ಟಿದ ಕೂಡಲೇನ ತಾಯಿ ಶರೀರ ಬಿಡ್ತಾರೋ, ತಂದೆನೂ ಕೂಡ ಇಷ್ಟೇ ಇದ್ದಾಗ ಅವರು ಕೂಡ ಶರೀರ ಬಿಡ್ತಾರೆ. ಟೀಚರ್ ಇರ್ತಾರೋ, ಭಾಳ ಪ್ರಾಮಾಣಿಕ ಟೀಚರ್ ಇರ್ತಾರೋ, ಮಕ್ಕ ಮಕ್ ಮಗುವಿನಲ್ಲಿ ಬಹಳ ಒಳ್ಳೆಯ ಸಂಸ್ಕಾರ ತುಂಬಿರ್ತಾರೋ. ಇವರು ಬಾಲ್ಯದಿಂದಲೂ ಸೇವಾ ಮನೋಭಾವ ಬಹಳ ಇತ್ತು. ಯಾರೇ ಹೋಗುವಂತ ಅಕ್ಕಂದಿರಿಗೆ ಏನಾದರೂ ನಿಮಗೆ ಸೇವಾ ಮಾಡೋಣ ಅಂತ ಹೇಳಿ ಅವರಿಗೆ ಸೇವಾ ಮಾಡುವಂಥದ್ದು. ನಂತರ ಅವರು ನಾಲ್ಕನೇತೆ ಅಷ್ಟೇ ಹೋದ್ರು, ತಂದೆ ತಾಯಿ ಶರೀರ ಬಿಟ್ಕೊಳ್ಳಿ, ಇವ್ರಿಗೆ ಯಾರು ಇಲ್ದಾಗ ಆದ್ಕೊಳ್ಳಿ ಮಾಮನ ಹತ್ರ ಗೋಧಿ ವ್ಯಾಪಾರ ಮಾಡ್ಲಿಕ್ಕೆ ಹೋದ್ರು. ಮಾಮನ್ ಗೋಧಿ ವ್ಯಾಪಾರ ಇತ್ತು, ಅಲ್ಲಿ ಕುಂಡಿಸಿದ್ರು. ಅಲ್ಲಿ ಬರುವಂತ ಬಡವರ ಅಜ್ಜಿಗಳು ನಮ್ ಕಡೆ ಈಗ ದುಡ್ಡಿಲ್ಲ ಅಂತಂದಾಗ, ನಿಮ್ಗೆ ಇದ್ದಾಗ ನೀವು ದುಡ್ಡು ಕೊಡ್ರಿ ಅಂತ ಅಂದಾಗ ಈ ಗೋಧಿ ಕೊಟ್ಟು ಕಳ್ಸೋರು. ಅದನ್ನ ಮಾಮ ನೋಡಿ ಇವ್ರಿಗೂ ಅವ್ರಿಗೆ ಸ್ವಲ್ಪ ವಾದ ವಿವಾದ ಆಯ್ತು. ಹಿಂಗ್ ಮಾಡ್ರೆ ನಂದ ವ್ಯಾಪಾರ ಆದಂಗ ಅಂತ ಹೇಳಿ ಇವ್ರಿಗೆ ಯಾಕೋ ಸಣ್ಣವರಿದ್ದಾಗನೇ ಕೆಲಸ ಮಾಡ್ಲಿಕ್ಕೆ ಮನಸ್ಸು ಬರ್ಲಿಲ್ಲ. ಅದಕ್ಕೋಸ್ಕರ ಇವರು ಸಿಂಧ್ ಹೈದರಾಬಾದನ್ನ ಬಿಟ್ಟು ಬಾಂಬೆದಲ್ಲಿ ಬರ್ತಾರೆ. ಬಾಂಬೆದಲ್ಲಿ ಒಬ್ರ ಕೈಯಾಗ ಕೆಲಸ ಮಾಡಿ ತಮ್ಮ ಚಾಣಾಕ್ಷ ಬುದ್ಧಿದಿಂದ, ಪ್ರಾಮಾಣಿಕ ಬುದ್ಧಿದಿಂದ ಏನ್ರಿ ಕಲ್ತು ವಜ್ರ ವ್ಯಾಪಾರಿ ಆಗ್ತಾರೆ. ಇವ್ರಿಗೂ ಕೂಡ ಐದ್ ಜನ ಮಕ್ಳಿರ್ತಾರೆ. ಇವ್ರ ಪತ್ನಿ ಹೆಸರು ಜಶೋದ ಮಾತಾ ಅಂತ. ಹೆಣ್ಮಕ್ಳಿಗೆ ಭಾಳ ಗೌರವ ಕೊಡ್ತಾರೋ. ಸೊಸ್ತರಿಗೂ ಹೇಳ್ತಿರ್ತಾರೆ, ನನ್ ಮಗಳು ಹೇಗಿದ್ದಾಳೋ ಹಂಗ ನೀವಿರ್ರಿ, ನನ್ ಮಗಳು ಗುಂಗಟ್ ಹಾಕೊಂಗಿಲ್ಲ, ಶರ್ಗಾ ಹೊತ್ಸ್ಕೊಂಗಿಲ್ಲ ಎದುರುಗಡೆ, ಮಾವನ ಎದುರುಗಡೆ ನೀವು ಹಾಕೋಬೇಡ್ರಿ, ನನ್ ಮಗಳ ಮೈ ತುಂಬಾ ಎಟ್ಟು ಒಡವೆಗಳನ್ನ ಹಾಕಿ ಹಾಕಿಕೊಂಡಾಳು, ನೀವು ಅಷ್ಟೇ ಹಾಕಿಕೊಡಿ ಅಂತ ಹೇಳಿ ಅವ್ರು ಸುಸ್ತಾಗಿ ಹೇಳ್ತಿರ್ತಾರೆ. ಆ ಇವರು ಆ ಹೆಣ್ಮಕ್ಳಿಗೆ ಭಾಳ ಗೌರವ ಕೊಡ್ತಿದ್ರಲ್ರಿ. ಮತ್ತು ಜೊತೆ ಜೊತೆಗೆ ಅವ್ರ ಪತ್ನಿಗೂ ಕೂಡ ತಾಯಿ ಅಂತ ಕರೀತಿದ್ರು. ಒಂದು ದಿನ ಇವ್ರು ಎಷ್ಟು ತಮ್ಮ ಧಾರಣೆಯಲ್ಲಿ ಪಕ್ಕಾ ಇದ್ರಂದ್ರಿ, ಒಂದು ದಿನ ಇವ್ರ ಮನೆಯೊಳಗ ಇವ್ರ ಪತ್ನಿ ತಾಯಿ ಬರ್ತಾರೆ, ಅವ್ರು ಮಲ್ತಾಯಿ ಇರ್ತಾರೆ. ಇವ್ರು ಹೊರಗಡೆ ಕುತ್ಕೊಂಡಾಗ ನಿಮ್ ಮಲ್ತಾಯಿ ಬಂದಾರ್ರಿ, ನೀ ಹೊರಗ್ ಬಾ ಅಂತ ಕರೀತಾರೆ. ಅವಾಗ ನಾ ಮಲ್ತಾಯಿ ಅಂತ ಎದಕ್ ಅಂದೆ ಏನಾದ್ರೆ ಬರೀ ತಾಯಿ ಬಂದಾರ ಅಂತ ಹೇಳ್ಬೋದಿತ್ತಲ್ಲ ಅಂತ ಹೇಳಿ ಅವರಿಗೆ ತಮಗ್ ತಾವು ಪಶ್ಚಾತ್ತಾಪ ಆಗಿ ಅವ್ರ ಕಾಲ್ ಮುಗಿತಾರೆ. ಆ ದಿನ ಊಟ ಬಿಡ್ತಾರೆ, ತಮಗ್ ತಾವು ಚೂಟ್ಕೋತಾರೋ, ತಮಗ್ ತಾವು ಕ್ಷಮಾರ್ಪಣೆ ಕೇಳ್ತಾರೆ. ಒಂದು ಶಬ್ದ.
ಒಂದು ಶಬ್ದ, ಯಾವ ಶಬ್ದನ ಮಲ್ತಾಯಿ ಅಂತ ಹೇಳಿ ಅಷ್ಟು ತಮ್ಮ ಮೇಲೆ ನಿಯಂತ್ರಣ, ಅವ್ರ ಮಾತಿನ ಮೇಲೆ ಸಂಕಲ್ಪದ ಮೇಲೆ ಕಂಟ್ರೋಲ್ ಇತ್ತು. ಒಂದು ದಿನ ಇವ್ರ ಕರ ಬ್ರಾಹ್ಮಣ ಪರಿವಾರ, ಇವರು ಬ್ರಾಹ್ಮ ಬ್ರಾಹ್ಮಣ ಪರಿವಾರದಲ್ಲಿ ಜನ್ಮ ಆಗಿದ್ ಆಗಿದ್ರು ಕಾರಣದಿಂದ ಪ್ರತಿದಿನ ವಿಷ್ಣುವಿನ ಪೂಜೆ ಮಾಡೋದಾಗ್ಲಿ, ಪ್ರತಿದಿನ ಭಗವದ್ಗೀತೆ ಓದೋದಾಗ್ಲಿ ಇದು ನಿಯ ದಿನನಿತ್ಯ ನಿಯಮ ಆಗಿತ್ತು. ಇವರು ಇವೆರಡೂ ಮಾಡ್ಲಾರ್ದೆ ಒಂದ್ ನೀರ್ ಹನಿನೂ ಬಾಯಾಗ ಹಾಕೋತಿರ್ಲಿಲ್ಲ. ಬಲೆ ಇವ್ರದ ಅಂಗಡಿಗಳು ಬಾಂಬೆದಲ್ಲೂ ಇತ್ತು ಮತ್ತು ಎಲ್ಲಿತ್ರಿ ಆ ಕೋಲ್ಕತ್ತಾದಲ್ಲಿ ಇದ್ದಾಗೂ ಕೂಡ ಟ್ರಾವೆಲಿಂಗ್ ಸಮಯದಲ್ಲೂ ಯಾತ್ರಾ ಸಮಯದಲ್ಲೂ ಕೂಡ ಇವೆರಡು ನಿಯಮಗಳನ್ನ ಕಡ್ಡಾಯವಾಗಿ ಮಾಡುತ್ತಿದ್ದರು. ಆ ಒಂದು ದಿನ ಇವರು ಯಾವಾಗ್ಲೂ ಪೂಜೆ ಕೂತ್ಕೊಂಡಾಗ ಯಾರೇ ಮನೆಗೆ ವಿ ಐ ಪಿ ಬಂದಿದ್ರು ಕೂಡ ಅವ್ರು ಬಿಟ್ಟು ಹೋಗ್ತಿರ್ಲಿಲ್ಲ. ಪೂಜೆ ಭಕ್ತಿ ಮೇಲೆ ಬಹಳ ಶ್ರದ್ಧೆ ನಂಬಿಕೆ ಬಹಳ ಇತ್ತು. ಇವ್ರು ಏನ್ ದುಡಿತಿದ್ರಲ್ರಿ, ಎಂಟು ಹತ್ತು ಪರ್ಸೆಂಟ್ ದಾನಕ್ಕೆ ತೆಗಿತಿದ್ರು. ಆ ಆಮೇಲೆ ಯಾವಾಗ್ಲೂ ದುಡಿಬೇಕನ್ನುವಂತ ಆಸೆನೂ ಇರ್ತಿತ್ತು. ಇವ್ರ ಮಕ್ಕಳ ಬೆಳವಣಿಗೆ ಹೇಗ್ ಕೊಟ್ಟಿದ್ದಾರೆ ಅಂತ ಮಕ್ಕಳು ಹೇಳ್ತಾರೆ, ನಮ್ಮ ತಂದೆ ನಮ್ಗೆ ಸಿಟ್ಟು ಮಾಡಿದ್ದ ನೋಡಿಲ್ಲ ಅಂತ ಹೇಳ್ತಾರೆ. ಇವ್ರ ಹೆಣ್ಣಲ್ ಸಹಿತ ಇವರು ತಾವೈಗೆ ಹಾಕೊಂಡಿರ್ಲಿಲ್ಲ ಮಕ್ಕಳು, ಎಲ್ಲ ಏನ್ ಕೆಲಸದವ್ರ ಮಾಡ್ತ ಹೋಗ್ತಿದ್ರು. ಅಷ್ಟೇ ಮನೆಯೊಳಗ ಸಂಪನ್ನ ಪರಿವಾರ ಇತ್ತು. ಆ ಇವ್ರ ಮಗು ಒಂದಿನ ಯೋಚನೆ ಮಾಡ್ತಾರೆ, ನಮ್ಮ ತಂದೆ ಇಷ್ಟು ದಾನ ಪುಣ್ಯ ಮಾಡ್ತಾರೆ ಅಂದ್ರೆ ನಾನು ಮಾಡ್ಬೇಕಂತ ಅವರು ಕೈಯಾಗಿನ ವಜ್ರದ ಬಳಿಗಳನ್ನ ದಾನ ಮಾಡಿದ್ರು. ಆ ವಜ್ರ ಬಳಿಗಳನ್ನ ದಾನ ಮಾಡಿದಾಗ ಅವ್ರು ಕೆಲಸಕ್ಕೆ ಆಳು ಏನ್ ತಿಳ್ಕೊತಾರೆ, ಇವ್ರಿಗೆ ಗೊತ್ತಿಲ್ವೇನೋ ಅಂತ ಹೇಳಿ ಅವ್ರ ತಾಯಿ ಹೇಳ್ತಾರೆ, ಅವ್ರ ತಾಯಿ. ಆಮೇಲೆ ಇವ್ರು ಅವ್ರ ತಾಯಿ ಬಂದು ತಾಯಿ ಬಂದು ಇವ್ರಿಗೆ ಹೇಳ್ತಾರು, ನೋಡ್ರಿ ನಿಮ್ ಮಗಳು ಹೆಂಗ್ ಮಾಡ್ಯಾಳೋ, ನಿಮ್ ವಜ್ರದ ಬಳಿಗಳನ್ನ ಮಾಡಿದಕ್ಕೆ ಕೊಟ್ಟ. ಅವಾಗ ಕರೆಸ್ತಾರ ಆ ಮಗಳನ್ನ, ಯಾಕ್ ಮಾಡಿದಿ ಅಂತ. ಅಪ್ಪ ನೀ ಇಷ್ಟು ದಾನ ಪುಣ್ಯ ಮಾಡ್ತಿ, ಮತ್ ನಾನು ದಾನ ಪುಣ್ಯ ಮಾಡ್ಬೇಕಂತ ನಾನು ದಾನ ಪುಣ್ಯ ಮಾಡಿದ್ದೀನಿ ಅಂತ. ಹೊಳ್ಳಿ ಇಸ್ಕೊಳ್ಳೇನಪ್ಪ ಅಂತ ಕೇಳ್ತಾ. ಅವಾಗ ಇವ್ರು ಅಂತಾರೆ, ಕೊಟ್ಟಿದ್ದನ್ನ ಹೊಳ್ಳಿ ಇಸ್ಕೋಬಾರ್ದು. ಹಿಂಗ ಮಕ್ಕಳಲ್ಲಿ ಸಂಸ್ಕಾರಗಳನ್ನ ತುಂಬಿದ್ರು ಇವರು. ಆ ಅನೇಕ ಇವ್ರ ಮನೆಯೊಳಗ ಪ್ರೋಗ್ರಾಮ್ಸ್ ನಡೀತಿದ್ವು, ಪಾರ್ಟಿ ನಡೀತಿದ್ವು. ಅವಾಗ ವಿ ಐ ಪಿಗಳು ಬಂದಂತವ್ರು ಇವ್ರಿಗೆ ಒಂದ್ ಮಾತು ಏನ್ ಹೇಳೋರಂದ್ರ, ಏನ್ ದಾದಾ ನಿನ್ ಪಾರ್ಟಿ ಎಲ್ಲ ಸಪ್ ಸಪ್ಪಿತ್ತು, ನಾನ್ ವೆಜ್ಜು ಇಲ್ಲ, ಡ್ರಿಂಕ್ಸು ಇಲ್ಲ. ಅವಾಗ ಅನ್ನೋರು, ನೀವು ಒಡವೆಗಳನ್ನ ತಗೋತೀರಿ ನನ್ನಿಂದ, ನೀವು ನಂಗೆ ಅದ್ರ ಬದಲಾಗಿ ದುಡ್ಡು ಕೊಡ್ತೀರಿ, ಸೊ ನಂದು ನಿಮ್ದು ವ್ಯವಹಾರ ಮುಗಿದು ಹೋಯ್ತು, ಅದ್ರ ಬದಲಾಗಿ ನನ್ನ ಧರ್ಮ ಬಿಟ್ಕೊಡ್ಲೇನು ಅಂತಿದ್ರಿ ಅವರು. ಇಂಥ ಧರ್ಮ ನಿಷ್ಠಾ ವ್ಯಕ್ತಿ ಇದ್ರಿ ಇವರು. ಮೊದಲೇ ಮಗಳನ್ನ ಮದುವೆ ಮಾಡ್ರು ಕೂಡ ಟೀಚರ್ ಜೊತೆ ಮದುವೆ ಮಾಡ್ತಾರೆ ನೋಡಿ, ವಜ್ರ ವ್ಯಾಪಾರಿಯಲ್ಲಿ ಟೀಚರ್ ಜೊತೆ ಗುಣವನ್ನೇ ನೋಡಿ ವ್ಯಕ್ತಿನ ಹುಡುಕಿ ಮದುವೆ ಮಾಡ್ತಾರೆ. ವರದಕ್ಷಿಣೆ ರೂಪದಲ್ಲಿ ಭಗವದ್ಗೀತಾ ಕೊಡುಗೆ ಕೊಡ್ತಾರೆ. ಇಂಥ ಬ್ರಾಹ್ಮಣ ಪರಿವಾರ, ಸಂಸ್ಕೃತದ ಪರಿವಾರ, ಮಕ್ಕಳಲ್ಲೂ ಅಂತಾದ ತುಂಬಿರುವಂತ ಪರಿವಾರ, ದಾನ ಪುಣ್ಯ ವ್ಯಕ್ತಿ, ದಯಾಹೃದಯಿ, ವಿಶಾಲ ಹೃದಯಿ.
ಎಂದಿಗೂ ಸಿಟ್ಟು ಮಾಡಿ ಗೊತ್ತೇ ಇಲ್ಲ. ಒಂದಿನ ಇವ್ರ ಇವರಲ್ಲಿ ಅಂಗಡಿಯಲ್ಲಿ ಒಬ್ಬ ಬಂದು ಕಳ್ಳತನ ಮಾಡಿ ಹೋಗ್ಬಿಡ್ತಾರೆ. ಅವ್ರು ಸಿಟ್ಟ ಮಾಡಂಗಿಲ್ಲ, ತ್ರಾಸು ಮಾಡ್ಕೊಂಡಾಗೆ ನಾ ಹಿಂದೇನೋ ಕೊಟ್ಟಿರ್ಬೇಕು ಅದಕ್ಕ ತಗೊಂಡ್ ಹೋಗಂತ ಸುಮ್ಮನಾಗ್ಬಿಡ್ತಾರೆ. ಆಮೇಲೆ ಆ ಒಂದಿನ ಇವ್ರ ಮನಿಯೊಳಗ ಇವ್ರ ಅಂಗಡಿ ಒಳಗ ಸಣ್ಣ ಸಣ್ಣ ಹುಡುಗರು ಆಟ ಆಡ್ಬೇಕಾದ್ರೆ ವಜ್ರನ್ನ ತಗೊಂಡ್ ಹೋಗ್ಬಿಡ್ತಾರೆ. ಅವ್ರು ಬಂದು ನೋಡ್ತಾರೆ, ಅವಾಗ ಗೊತ್ತಾಕೈತಿ ಇಲ್ಲಿ ಇಲ್ಲ ಅಂತ ಹೇಳಿ. ಅವ್ರಿಗೆ ಅನಸ್ತೈತಿ ಯಾರ ಬಂದಾರೇನೋ ಕೇಳ್ತಾರೆ ಅವ್ರ ಕೆಳ ಕೆಳಗಡೆ ಕೆಲಸ ಮಾಡುವಂತ ಲೇಬರ್ಸ್ಗಳಿಗೆ. ಅವಾಗ ಹಿಂಗ್ ಬಂದಿದ್ರಿ ಅಂತೆ. ಅವಾಗ ಅವ್ರ ಹತ್ರ ಹೋಗ್ತಾರೆ, ಹೋಗಿ ಕೇಳ್ತಾರೆ ಏನಂತ, ಅವ್ರ ಮನೆಗೆ ಹೋಗ್ತಾರೆ, ಹುಡುಗರ ಮನೆಗೆ ಹೋಗ್ತಾರೆ. ಅಪ್ಪಿ ನೀವು ಅದ ಏನ್ರ ಆಟ ಆಡ್ಬೇಕಾದ್ರೆ ತಗೊಂಡಿರೇನಂತ ಅವು ಅಂಜ್ತವೆ. ಅವ್ರಿಗೆ ಸಮಾಧಾನ ಮಾಡಿ ಅವ್ರಿಗೆ ಚಾಕ್ಲೇಟ್ ಕೊಟ್ಟು ಅವ್ರಿಗೇನೋ ಕೊಟ್ಟು ಆಮೇಲೆ ಆ ವಜ್ರಗಳನ್ನ ತಗೊಂಡ್ ಬರ್ತಾರೆ. ಅವಾಗ ಕೇಳ್ತಾರೆ, ನೀವು ಎದಕ್ ತಗೊಂಡಿದ್ರಿ, ಅದು ಹೊಳ್ಯಾಕತ್ತಿತ್ತು, ಆ ಹೊಳೆಯೋದ್ರಿಂದ ನಮಗ್ ಆಟ ಆಡಕ್ ಚಲೋ ಆಕೈತೆ ಅಂತ ಹೇಳಿ ನಾವ್ ತಗೊಂಡ್ ಬಂದ್ವಿ ನೋಡ್ರಿ. ಇದ್ರು ಈ ಪರಿಸ್ಥಿತಿನಾಗೂ ಸಿಟ್ಟು ಮಾಡ್ಲಿಲ್ಲ. ವಜ್ರಗಳು ತುಡಿ ಮಾಡಿರಂತೆ ಅವ್ವ ಅಪ್ಪಗ್ ಅವ್ರ ಅವ್ವ ಅಪ್ಪ ಬೈಲಿಲ್ಲ, ಹುಡುಗರ್ಗ್ ಬಡಿಲಿಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿಲ್ಲ, ಯಾರ ಮೇಲೂ ಸಂಶಯ ಪಡ್ಲಿಲ್ಲ. ಈ ರೀತಿ ಇವ್ರದ್ದು ಪರಿವಾರ ಇತ್ತು. ಇವ್ರ ಮನೆಯಲ್ಲಿ ಇವರು ಹನ್ನೆರಡು ಜನಗಳನ್ನ ಗುರುಗಳು ಮಾಡ್ಕೊಂಡಿದ್ರು. ಒಬ್ರಲ್ಲ ಇಬ್ರಲ್ಲ, ಹನ್ನೆರಡು ಜನರು. ಅವ್ರು ಏನ್ ಹೇಳ್ತಾರೆ ಕೇಳಿ, ಗುರುಗಳ ಮೇಲೆ ಅಷ್ಟು ಭಕ್ತಿ ಅಂದ್ರೆ ಅಷ್ಟೇನು ಇಷ್ಟ. ಗುರುವಿನ ಕರೆ ಅಂದ್ರ ಮೃತ್ಯುವಿನ ಕರೆ ಅಂತ ಹೇಳಿ ಹೋಗ್ಬಿಡೋರು. ಒಂದಿನ ಇವ್ರ ಮನೆಯೊಳಗ ಮೊಮ್ಮಗನ ಹೆಸರು ಇರ್ತೈತಿ, ಇಡೋದಿರ್ತೈತ್ರಿ. ಗುರುಗಳು ಎಲ್ಲಾರು ಬಂದಿರ್ತಾರೆ, ಗುರುವಿನ ಕಾಲ್ ಬರ್ತೈತಿ, ನೀವು ಬರ್ಬೇಕು ಅಂತ ಹೇಳಿ ಪ್ಯಾಕ್ ಮಾಡ್ಕೊಂಡ್ ಹೋಗಾಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರ ಪತ್ನಿ ಅಲ್ಲೇ ಇರ್ತಾರ. ಅವ್ರು ಹೇಳ್ತಾರೆ, ಎಲ್ಲಾರು ಬಂದಾರಿ, ಅತಿಥಿಗಳು ಬಂದಾರ, ನೀವು ಹೆಂಗ್ ಹೊಂಟೀರಿ? ಅವಾಗ ಅವ್ರು ಹೇಳ್ತಾರೆ, ಗುರುವಿನ ಕರೆ ಅಂದ್ರೆ ಮೃತ್ಯುವಿನ ಕರೆ ಅಂತಿದ್ರು. ಅಷ್ಟು ಗುರುಗಳ ಮೇಲೆ ಒಂದು ಸಲ ಇವ್ರ ಊರಿಗೆ ಗುರುಗಳು ಬರತ್ತಾರ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ ಆ ಟೈಮ್ನಾಗ. ಇವ್ರಿಗೆ ಆ ಟೈಮದಲ್ಲಿ ನವಕೋಟಿ ನಾರಾಯಣ ಅಂತ ಹೆಸರು ಕಳ್ಸ್ಕೊತಾರೆ, ಅಷ್ಟು ಗಳಿಸ್ಕೊಂಡಿರ್ತಾರೆ. ಅಷ್ಟು ಹೆಸರು, ಅಷ್ಟು ಪ್ರಸಿದ್ಧಿ, ಅಷ್ಟು ವ್ಯಕ್ತಿತ್ವ ಎಲ್ಲಾನು ಭಾರಿನೇ ಇರ್ತೈತ್ರಿ. ಇವ್ರು ನೋಡ್ಲಿಕ್ಕೂ ಅಷ್ಟು ರಾಯಲ್ ಪರ್ಸನಾಲಿಟಿ ಇರ್ತಾರೆ. ಆಮೇಲೆ ಒಂದ್ ದಿನ ಇಷ್ಟ ಐತ್ರ, ಆ ಒಂದ್ ದಿನ ಇವ್ರ ಗುರುಗಳು ಬರ್ತಾರಂತ ಹೇಳಿ ಇವ್ರ ಮನಿಯೊಳಗನ ಇರ್ತಾರಂತ ಹೇಳಿ ಅವ್ರನ್ನ ಹೊರಗ್ ಕಾವಲಿ ಮಾಡೋದಾಗ್ಲಿ, ಅವ್ರ ನೋಡ್ಕೋದಾಗ್ಲಿ, ಅವ್ರಿಗೆ ಏನ್ ಬೇಕು ಕೊಡೋದಾಗ್ಲಿ, ಅಷ್ಟು ಗುರುಗಳ ಮೇಲೆ ಇವ್ರಿಗೆ ನಂಬಿಕೆ, ಭಕ್ತಿ, ಶ್ರದ್ಧೆ ಇತ್ರಿ. ಇವ್ರಿಗೆ ಬಹಳ ಒಳ್ಳೆಯ ವ್ಯಕ್ತಿತ್ವ ಇತ್ತು. ಆ ಒಂದಿನ ಇವ್ರ ಒಂದೇ ರೀತಿ ಗಾರ್ಡನ್ದಲ್ಲಿ ಸುಮ್ನೆ ಗಾರ್ಡನ್ದಲ್ಲಿ ಕೂತ್ಕೊಂಡಾಗ ಅವರಿಗೆ ವಿಷ್ಣುನ್ ಸಾಕ್ಷಾತ್ಕಾರ ಆಕೈತಿ. ಸಾಕ್ಷಾತ್ಕಾರ ಅವಾಗ ಅನಸ್ತೈತಿ, ನಾ ಭಾಳ ವಿಷ್ಣು ಪೂಜಾ ಮಾಡ್ತೇನಲ್ಲ, ಅದಕ್ಕ ಸಾಕ್ಷಾತ್ಕಾರ ಆಕೈತಿ. ಆ ಸಾಕ್ಷಾತ್ಕಾರ ಆಗಿರೋದ್ರಿಂದ ಒಂದ್ ಶಬ್ದ ಉಚ್ಚಾರ ಆಗುತ್ತದೆ, ತತ್ವ. ನಾನೇ ನೀನು, ನೀನೇ ನಾನು. ಅವ್ರಿಗೆ ಅನಿಸ್ತೈತಿ, ನಾ ಹೆಂಗ ನಾನು, ನಾ ಇವ್ರ ಹೆಂಗ ನಾ ಅಂತ ಹೇಳಿ ಅವ್ರು ವಿಚಾರ ಬರ್ತಾರೆ. ಗುರುಗಳ ಕಡೆ ಹೇಳ್ಕೊಬೇಕಂದ್ರೆ ಗುರುಗಳ ಕಡೆ ಬರ್ತಾರೆ. ಗುರುಗಳೇ, ನಂಗೆ ವಿಷ್ಣು ಸಾಕ್ಷಾತ್ಕಾರ ಆಗಿದೆ, ನೀವ ಮಾಡ್ಸಿದ್ರೇನು ಅಂತ. ಅವಾಗ ಗುರುಗಳು ಹೇಳ್ತಾರೆ, ನಾನೇನ್ ಮಾಡ್ಸಿಲ್ಲ, ಅವ್ರ ಮೇಲಿನವ್ರು ಮಾಡ್ಸಿರ್ಬೇಕು ಅಂತಾರೆ. ಅವಾಗ ಅವ್ರಿಗೆ ಅನಿಸ್ತೈತಿ, ಮ್ಯಾಗಿನವ್ರು ಯಾರು ಅಂತ ಹೇಳಿ. ಅವಾಗ ಅವ್ರ ಜ್ಞಾನೋದಯ ಆಕೈತಿ, ಮ್ಯಾಗಿನವ್ರು ಯಾರು ಅಂತ ಹೇಳಿ. ಅವ್ರ ಹನ್ನೆರಡು ಜ್ಯೋತಿರ್ಲಿಂಗ ತೀರ್ಥ ಯಾತ್ರಾ, ತೀರ್ಥ ಸ್ಥಾನಕ್ಕೆ ಹೋಗೋದು, ಒಬ್ರೊಬ್ರು ಕುಂಡ್ರೋದು, ಇವ್ರ ಮ್ಯಾಗಿನವ್ರು ಯಾರು, ಈ ಮ್ಯಾಗಿನವ್ರು ಯಾರು ತಿಳ್ಕೊಬೇಕಂತ ಶುರು ಆಕೈತಿ. ಅವಾಗ ಅಂತ ಶುರು ಆಕೈತಿ.
ಅವಾಗ ಅವರು ಈ ಹನ್ನೆರಡು ಗುರುಗಳನ್ನ ಬಿಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ತಿಳಿದು ಹೋಗ್ತೈತಿ, ಈ ಗುರುಗಳಿಗೂ ಗುರು ಆಗಿರುವಂತ ಸದ್ಗುರು ಬೇರೆ ಒಬ್ರೇ ಇದ್ದಾರತ್ತೆ. ಆಮೇಲೆ ಅವ್ರ ಕಡೆ ಅವ್ರದ್ದು ಲಕ್ಷ್ಯ ಹೋಗ್ತೈತ್ರಿ. ಇಷ್ಟ ಆಯ್ತ್ರಿ. ಆಮೇಲೆ ಇನ್ನೊಂದು ದಿನ ಗಾರ್ಡನ್ದಲ್ಲಿ ಇದೇ ರೀತಿ ಕುತ್ಕೊಂಡಾಗ ಇನ್ನೊಂದು ಮೂರ್ ಸಾಕ್ಷಾತ್ಕಾರ ಆಗುತ್ತವೆ. ಬೆಂಕಿ ಗೋಳೆಗಳು ಬೀಳಾತವ, ಎಲ್ಲ ಕಡೆ ಬೆಂಕಿ, ಪ್ರಕೃತಿ ವಿಕೋಪ, ಸುನಾಮಿ, ಬಿರುಗಾಳಿ. ಅಂದ್ ಇನ್ನೊಂದ್ ದೃಶ್ಯ, ಒಬ್ರಿಗೊಬ್ರು ಕೊಲೆ ಮಾಡಿ ರಕ್ತದ ಹೊಳಿ ಹರಿಯೋದನ್ನ ನೋಡ್ತಾರು. ಅವಾಗ ಅವ್ರ ಪರಮಾತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋ ಅನ್ನಿಸ್ತೈತಿ, ಈ ಜಗತ್ತೇನ್ ಹಿಂಗ ಆಗೋದೈತೇನೋ ಕಲಿಯುಗ ಅಂತ್ಯ, ಅಪ್ಪ ಸಾಕಪ್ಪ ತೋರ್ಸ್ಬೇಡ, ತೋರ್ಸೋದೈತಂದ್ರ ಚಲೋ ದೃಶ್ಯ ತೋರ್ಸು ಅಂದಾಗ ಮೇಲಿಂದ ಎರಡ್ ನಕ್ಷತ್ರಗಳ ತಳ ಬಿದ್ದಂತೆ ಲಕ್ಷ್ಮೀನಾರಾಯಣ ಆಗ್ಬಿಡೋದು. ಆ ಲಕ್ಷ್ಮೀನಾರಾಯಣ ಆಗಿ ಪರಮಾತ್ಮ ಅವ್ರಿಗೆ ಹೇಳ್ತಾನು, ನೀ ಈ ಜಗತ್ತನ್ನ ತಯಾರು ಮಾಡ್ಬೇಕು, ಸುವರ್ಣ ಮಹಲ್ಗಳು, ಬಂಗಾರದ ಮಹಲ್ಗಳು, ಒಂದ ನದಿ ದಂಡಿಯೊಳಗ ಆಕಳು ಸಿಂಹ ನೀರ್ ಕುಡಿಯತ್ತಾವ, ಈ ಸುವರ್ಣ ಯುಗವನ್ನ ನೀ ತಯಾರು ಮಾಡ್ಬೇಕು ಅಂತ ಇವ್ರಿಗೆ ಸಂಕಲ್ಪ ಟಚ್ ಆಗುತ್ತದೆ. ಅವಾಗ ಅನಸ್ತೈತಿ, ನಾನ್ ಇನ್ನು ನಾ ಮಾತಾಡ್ತಾ ಇರೋದು ಹತ್ತೊಂಬತ್ ನೂರ ಮೂವತ್ತಾರು, ಇವ್ರು ಹದಿನೆಂಟುನೂರ ತೊಂಬತ್ತಾರಲ್ಲಿ ಜನ್ಮ ಆಯ್ತು. ಹತ್ತೊಂಬತ್ ನೂರ ಮೂವತ್ತಾರಲ್ಲಿ ಇವ್ರಿಗೆಲ್ಲ ಈ ಸಾಕ್ಷಾತ್ಕಾರಗಳು ಶುರು ಆದವು. ಆ ಸಮಯದಲ್ಲಿ ಇವ್ರಿಗೆ ಅರವತ್ತೈದು ಅರವತ್ತು ವಯಸ್ಸಿತ್ತು. ಯಾವಾಗ ಇದೆಲ್ಲ ಸಾಕ್ಷಾತ್ಕಾರ ಆಯ್ತಲ್ಲ, ವಿನಾಶದ ಸಾಕ್ಷಾತ್ಕಾರ, ಕಲಿಯುಗದ ಅಂತ್ಯದ ಸಾಕ್ಷಾತ್ಕಾರ, ಅವ್ರು ತಮ್ಮ ಅಂಗಡಿಗೆ ಹೋಗ್ತಾರೆ. ಅಂಗಡಿಗೆ ಹೋದ್ಕೂಡ್ಲೆ ಅವ್ರ ವಜ್ರಗಳು ಎಲ್ಲ ಕಲ್ಗತೆ ಕಾಣಿಸಾಕ್ ಹಿಡಿತೈತಿ. ಅವಾಗ ಅವ್ರಿಗೆ ಅನಸ್ತೈತಿ, ವೈರಾಗ್ಯ ಬಂದ್ಬಿಡ್ತೈತೆ. ಯಾಕಂದ್ರೆ ಕ್ಲಿಯರ್ ಆಯ್ತು, ಈ ಕಲಿಯುಗ ಅಂತ್ಯ ಆಗೋದೈತೆ, ಈ ಕಲಿಯುಗ ವಿನಾಶ ಆಗೋದಿದೆ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರ, ತಮ್ಮ ಪಾರ್ಟ್ನರ್ ಮಾಡ್ಕೊಂಡ್ರೆ ನಿಂಗೆ ಎಷ್ಟೈತ್ ತಗೋತಿರೋ ತಗೋಪ್ಪ, ನನಗೆ ಎಷ್ಟ್ ಕೊಡ್ತಿ ಕೊಡು ಅಂತ ಹೇಳಿ ಅವ್ರು ಅವ್ರು ತಗೊಂಡು ಅವರು ಕೂಡ ಮೋಸ ಮಾಡ್ತಾರೆ. ದುಡ್ಡು ಹೆಚ್ಚು ತಗೋತಾರೆ, ಬಂಗಾರ ಕಡಿಮೆ ಕೊಟ್ಕೋತಾರೆ. ಆದ್ರೂ ತಲೆ ಕೆಡ್ಸ್ಕೊಂಗಿಲ್ರಿ. ಹ್ಮ್ ಹ್ಮ್ ಪಾರ್ಟ್ನರಿಗೆ ಮೋಸ ಮಾಡ್ತಾರೆ, ದುಡ್ಡು ತಾವ್ ತಗೋತಾರ, ಇವ್ರಿಗೆ ವಜ್ರ ಮತ್ತೆ ಬಂಗಾರ ಕೊಟ್ಟು ಬಿಡ್ತಾರೆ. ತಗೊಂಡ್ ಗಪ್ಪ ತಗೊಂಡ್ ಬಂದ್ ಬಿಡ್ತಾರೆ. ಇವ್ರು ತಗೊಂಡ್ ಇವ್ರ ಗಂಟು ಮುಟ್ ಕಟ್ಕೊಂಡು ಪರಿವಾರ ಸಹಿತ ವಾಪಸ್ ಬಾಂಬೆ ಬಿಟ್ಟು ಸಿಂಧ್ ಹೈದರಾಬಾದ್ ಹೋಗ್ತಾರೆ. ಸಿಂಧ್ ಹೈದರಾಬಾದ್ ಅಲ್ಲಿ ಹೋದಾಗ ಇವ್ರ ಮನೆಯೊಳಗ ಸತ್ಸಂಗ ನಡೀತಿರ್ತೈತಿ. ಇಲ್ಲಿ ಗುರುಗಳು ಕೂಡಿರ್ತಾರೆ, ಭಗವದ್ಗೀತೆ ಹೇಳ್ತಿರ್ತಾರೆ. ಇವ್ರ ಬಾಜುಕ ಇವ್ರ ದಾದಾ ಲೇಖರಾಜ್ ಅವ್ರು ಕುಂಡಿರ್ತಿದ್ರು. ಇವ್ರ ಬಾಜುಕ ದಾದಾ ಲೇಖರಾಜ್ ಅವ್ರು ಕೂತಾಗ ಒಂದ್ ದಿನ ಏನಾಗ್ತೈತಿ, ಅವ್ರು ಕುಂಡ್ರಬೇಕಂತ ಅನ್ಸಂಗಿಲ್ಲ, ಎದ್ದು ಹೋಗ್ಬಿಡ್ತಾರೆ. ಎದ್ದು ಹೋದ್ರೆ ಇವ್ರ ರೂಮ್ದಲ್ಲಿ ಅಲ್ಲೇ ಪತ್ನಿ ಮತ್ತು ಸೊಸೆ ಕೂತಿರ್ತಾರೆ. ಅವ್ರು ಹೇಳ್ತಾರೆ, ಎಂದೂ ಹಿಂಗ ಮಾಡಿಲ್ಲ ಅವರು, ಎಂದೂ ಆ ಈ ರೀತಿ ಗುರುಗಳು ಬಂದಾಗ ಎದ್ದು ಹೋಗಿಲ್ಲ. ಅದಕ್ಕೆ ಅವ್ರ ಏನಂತಾರು, ಪತ್ನಿ ಏನ್ ಹೇಳ್ತಾರೋ, ಆ ಸೊಸಿ ಹೇಳ್ತಾರೆ, ನೋಡ್ಕೊಂಬಾ ಎದಕ್ಕೆ ಹಿಂಗ್ ಮಾಡಾತಾರ ಅಂತ ಹೇಳಿ. ಅವ್ರು ನೋಡ್ತಾರೆ, ಸೊಸಿ ತಮ್ಮ ರೂಮ್ನಾಗ ನಿಂತ್ಕೊಂಡಿರ್ತಾರೋ. ಆ ದಾದಾ ಲೇಖರಾಜ್ ಅವರು ತಮ್ಮ ರೂಮ್ನಾಗ ಬಂದ್ ಕೂತಿರ್ತಾರೆ. ರೂಮ್ ಎಲ್ಲ ಕೆಂಪು ಕಲರ್ ರೀ. ಅವ್ರ ಕಣ್ಣ ಕೆಂಪು ಬಣ್ಣದ ಕಲರ್ ಕೆಂಪು ಬಣ್ಣ ಹೊಂಟೈತಿ. ಯಾ ಲೈಟ್ ಹಚ್ಚಿಲ್ಲ, ಯಾ ಕಲರ್ ಹೋಗ್ತಾ ಇಲ್ಲ, ಕೆಂಪು ಬಣ್ಣ ಹೊಂಟೈತಿ. ಕೆಂಪು ಬಣ್ಣ ಇದು ವಜ್ರಗತೆ ಹೊಳ್ಯಾಕತ್ತೈತ್ರಿ ಮಸ್ತಕ. ಧ್ವನಿ ಯಾವ್ದು ಇರುವುದಿಲ್ಲ, ಬೇರೆದ ಧ್ವನಿ ಇರ್ತೈತಿ. ಮೂರ್ ಶಬ್ದ ಉಚ್ಚಾರ ಆಕೈತಿ. ನಿಜಾನಂದ ಸ್ವರೂಪಂ ಶಿವೋಹಂ ಶಿವೋಹಂ, ಜ್ಞಾನ ಸ್ವರೂಪಂ ಶಿವೋಹಂ ಶಿವೋಹಂ, ಪ್ರಕಾಶ ಸ್ವರೂಪಂ ಶಿವೋಹಂ ಶಿವೋಹಂ. ನಿರಾಕಾರ ಶಿವ ಪರಮಾತ್ಮ ಬಾಬಾ ಪರಂಧಾಮದಿಂದ ಬಿಟ್ಟು ಬಂದ್ರು. ಅವ್ರ ಜ್ಯೋತಿ ಸ್ವರೂಪ ಇರೋ ಕಾರಣದಿಂದ ದೇಹ ಇಲ್ಲ. ಅದಕ್ಕೆ ಭಗವದ್ಗೀತಾ ಹೇಳ್ತಾರೆ, ನಾ ಈ ಭೂಮಿ ಬಂದಾಗ ಪರಕಾಯ ಪ್ರವೇಶ ಮಾಡ್ತೀನಿ. ಪರಕಾಯ ಅಂದ್ರೆ ಮತ್ತೊಬ್ಬರ ಶರೀರ ಬರ್ತೀನಿ. ಸೊ ಶಿವ ಬಾಬಾ ಇವ್ರ ಶರೀರ ಬಂದ್ರು. ಇವ್ರ ಭ್ರುಕುಟಿ ಮಧ್ಯದಲ್ಲಿ ಬಂದು ಕುತ್ಕೊಂಡು ತಮ್ಮ ಪರಿಚಯವನ್ನ ತಾವೇ ಹೇಳಿದ್ರು. ನಾ ನಿಜಾನಂದದೇನಿ, ನನ್ನ ಹೆಸರು ಶಿವ. ನಾ ಜ್ಞಾನ ಸ್ವರೂಪದೇನಿ, ನನ್ನ ಹೆಸರು ಶಿವ. ನಾ ಪ್ರಕಾಶ ಸ್ವರೂಪದೇನಿ, ನನ್ನ ಹೆಸರು ಶಿವ. ಸೊ ಶಿವ ಬಾಬಾ ಇವ್ರೊಳಗ್ ಬಂದ ಜ್ಞಾನ ಪ್ರಾರಂಭ ಆಯ್ತು. ಮೊಟ್ಟ ಮೊದಲ ಯಾರಿಗೂ ಗೊತ್ತೂ ಆಗ್ಲಿಲ್ಲ. ಮೊಟ್ಟ ಮೊದಲ ಅನ್ಸಕತ್ತೆ ಇವರೇ ಏನೋ ದಾದಾ ಲೇಖರಾಜೇ ಹೇಳಾಕತ್ತಾರ ಅಂತ ಅನಿಸ್ತು. ಆಮೇಲೆ ಬರ್ತಾ ಬರ್ತಾ ಎಲ್ಲರಿಗೂ ತಿಳಿಯಿತು, ಇವ್ರದ್ದು ಶಿವ ಬಾಬಾ ಬಂದಾರು. ಬಂದ ಏನ್ ಪ್ರಾಮಿಸ್ ಮಾಡಿದ್ರು, ನಾ ಬರ್ತೇನೆ, ಧರ್ಮದ ಅತಿ ಗ್ಲಾನಿ ಸಮಯದಲ್ಲಿ ನಾ ಬಂದು ಪುನಃ ಒಂದು ಧರ್ಮದ ಸ್ಥಾಪನೆ ಮಾಡ್ತೇನೆ, ಪುನಃ ಸತ್ಯುಗವನ್ನ ಸ್ಥಾಪನೆ ಮಾಡ್ತೇವೆ, ಪುನಃ ಸತ್ಯ ಧರ್ಮವನ್ನ ಸ್ಥಾಪನೆ ಮಾಡ್ತೇವೆ ಅನ್ನೋ ಪ್ರಕಾರದಿಂದ ಶಿವ ಬಾಬಾ ಬಂದ. ಇವ್ರ ಮುಖಾಂತರ ಜ್ಞಾನ ಹೇಳಕತ್ತ. ಇವ್ರ ಮುಖಾಂತರ ಏನ್ ಜ್ಞಾನ ಹೇಳಾಗುತ್ತೋ ಅದನ್ನ ರೆಕಾರ್ಡ್ ಮಾಡ್ತು. ಅದನ್ನ ರೆಕಾರ್ಡ್ ಮಾಡಿ ಮುರಳಿ ಅಂತ ಹೇಳಿ ಎಲ್ಲಾ ಕಡೆ ಏನಾಯ್ತ್ರಿ ಹಂಚಲಾಗ್ತು. ಇವತ್ತು ಮುರಳಿ ಎಲ್ಲಾ ಕಡೆ ನೂರ ನಲ್ವತ್ತು ದೇಶಗಳಲ್ಲಿ ಹತ್ತು ಸಾವಿರ ಸೇವಾ ಕೇಂದ್ರಗಳಲ್ಲಿ ಇವರು ಇವ್ರೊಳಗ್ ಬಂದು ಏನ್ ಜ್ಞಾನ ಹೇಳಿದ್ರು ಅದನ್ನೇ ಮುರಳಿ ಅಂತ ಕರೆಯಲಾಗುತ್ತೆ. ಮುರಳಿ ಅಂದ್ರೆ ಏನ್ರಿ? ಶಿವನ ವಾಣಿಗಳು. ಸೊ ಶಿವ ಬಾಬಾ ಯಾವಾಗ ಇವ್ರ ಶರೀರ ಬಂದ ಅವಾಗ ಇವ್ರಿಗೆ ಹೆಸರು ಕೊಟ್ಟ ಪ್ರಜಾಪಿತ, ಪ್ರಜಾಪಿತ ಬ್ರಹ್ಮ ಅಂತ ಹೆಸರು ಕೊಟ್ಟ. ಯಾಕಂದ್ರೆ ಬ್ರಹ್ಮ ಅಂದ್ರೆ ಏನು? ಬ್ರಹ್ಮನ ಒಂದು ಸಂಕಲ್ಪದಿಂದ ಹೊಸ ಜಗತ್ತಿನ ನಿರ್ಮಾಣ. ಈಗ ಶಿವ ಬಾಬಾ ಸಂಗಮದಲ್ಲಿ ಬಂದಿದ್ದಾರೆ. ಸಂಗಮ ಯುಗದಲ್ಲಿ ಬಂದು ಹೊಸ ಜಗತ್ತಿನ ನಿರ್ಮಾಣ ಮಾಡ್ತಾ ಇದೆ. ಸೊ ಶಿವ ಬಾಬಾ ದಾದಾ ಲೇ ಕಲಿಯುಗದಲ್ಲಿ ಇರುವಂತಹ ದಾದಾ ಲೇಖರಾಜನ ಆಯ್ಕೆ ಮಾಡ್ಕೊಂಡು ಅವ್ರೊಳಗ್ ಬಂದು ಅವ್ರಿಗೆ ಜ್ಞಾನ ಕೊಟ್ಟು ಅವ್ರ ಜೀವನ ಪರಿವರ್ತನೆ ಮಾಡಿ ಅವ್ರಿಗೆ ಹೆಸರು ಕೊಟ್ಟು ಬ್ರಹ್ಮ. ನೀ ಬ್ರಹ್ಮನಿಂದ ಇನ್ನು ಹೊಸ ಜಗತ್ತಿನ ನಿರ್ಮಾಣ. ಈ ಬ್ರಹ್ಮ ತಂದೆಯಿಂದ ಇನ್ನು ಸತ್ಯುಗದಲ್ಲಿ ಬರುವಂತ ಹೊಸ ಜಗತ್ತಿನ ನಿರ್ಮಾಣ ಈ ಬ್ರಹ್ಮ ಬಾಬನ್ ಮೂಲಕ ನಡೀತಾ ಇದೆ. ಇವರು ಕೂಡ ನಮ್ಗೆ ತಂದೆನೂ ಆಗ್ತಾರೋ ತಾಯಿನೂ ಆಗ್ತಾರೆ. ಅದಕ್ಕೆ ಪ್ರೀತಿಯಿಂದ ಇವರಿಗೆ ಬ್ರಹ್ಮ ಬಾಬಾ ಅಂತ ಕರಿತೇವ್ರಿ. ಇವ್ರಿಗೆ ನಾವು ಶಿವ ಬಾಬಾ ಅಂತ ಕರಿತೇವಿ, ಇವ್ರಿಗೆ ನಾವು ಬ್ರಹ್ಮ ಬಾಬಾ ಅಂತ ಕರಿತೇವೆ. ಶಿವ ಬಾಬಾ ಈ ಬ್ರಹ್ಮ ಬಾಬನ ಶರೀರದಲ್ಲಿ ಬಂದು ಬಾಯಿಯಿಂದ ಇವ್ರದ್ದೇನು ಜ್ಞಾನ ಬಂತು, ಈ ಜ್ಞಾನವನ್ನ ಕೇಳಿ ನಾವ್ ಯಾರು ಅವ್ರ ಮಕ್ಕಳಾಗ್ತಾ ಇದೀವಿ, ನಾವೇ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರೀಸ್.
ಸೊ ಅದಕ್ಕೆ ಇದು ಓಂ ಶಾಂತಿ ಹೆಸರು ಫುಲ್ ಫಾರ್ಮ್ ಏನ್ರಿ? Brahmakumaris ಈಶ್ವರೀಯ ವಿಶ್ವವಿದ್ಯಾಲಯ. ಇಲ್ಲಿ ಕೇವಲ ಅಕ್ಕಂದಿರು ಹೇಳ್ತಾರೋ ಅಕ್ಕಂದಿರು ಇರ್ತಾರಂತಲ್ಲ, ಬಾಬಾ ಯಾವಾಗ ಸಿಂಧ್ ಹೈದರಾಬಾದಲ್ಲಿ ಶಿವ್ ಬಾಬಾ ಇವ್ರ ಶರೀರ ಬರಾಕತ್ರು. ಆ ಸಮಯದಲ್ಲಿ ಮೊಟ್ಟ ಮೊದಲು ವಿಧವೆಯರು ಬರಾಕತ್ರು, ಅಕ್ಕಂದಿರು ಬರಾತಿದ್ರು. ಆ ಸಮಯದಲ್ಲಿ ಹೆಣ್ಣಿಗೆ ಕಿಮ್ಮತ್ ಬಹಳ ಕಡಿಮೆ ಐತ್ರಿ. ಆ ಹೆಣ್ಮಕ್ಳಿಗೆ ಎತ್ತಲಿಕ್ಕೆ ಬಾಬಾ ತನ್ನ ಜ್ಞಾನವನ್ನ ಅವ್ರ ತಲೆ ಮೇಲಿಟ್ಟು ಅವ್ರ ಮುಖಾಂತರ ಜ್ಞಾನವನ್ನ ಹೇಳಿಸಲಾಕತ್ತು. ಆಗೋಸ್ಕರ ಆ ಸಮಯದಲ್ಲಿ ಎತ್ತಬೇಕಾಗಿತ್ತು, ಅದಕ್ಕೆ ಅವ್ರ ಹೆಸರು ಕೊಟ್ಟ Brahmakumaris. ಇದು ಯಾರ ಶಾಲೆ ಇದೆ ರೀ? ಈಶ್ವರೀಯ, ಈಶ್ವರನ ಶಾಲೆ ಇದೆ, ಈಶ್ವರೀಯ ವಿಶ್ವವಿದ್ಯಾಲಯ. ಸೊ ಶಿವ್ ಬಾಬಾ ಹತ್ತೊಂಬತ್ ನೂರ ಮೂವತ್ತಾರಲ್ಲಿ ಈ ಧರೆಗೆ ಬಂದ್ಬಿಟ್ರಿ. ಈ ಬ್ರಹ್ಮ ಬಾಬನಲ್ಲಿ ಬಂದು, ಪ್ರಜಾಪಿತ ಬ್ರಹ್ಮ ಬಾಬನಲ್ಲಿ ಬಂದು ಜ್ಞಾನವನ್ನ ಹೇಳಲಿಕ್ಕೆ ಶುರು ಮಾಡ್ರು. ಈ ಜ್ಞಾನವನ್ನ ಕೇಳಲಿಕ್ಕೆ ಮೊಟ್ಟ ಮೊದಲು ಹೆಣ್ಣು ಮಕ್ಳು ಓಡ್ ಬರಾಕತ್ರು, ಕುಮಾರಿಗಳು ಬರಾಕತ್ರು. ಮುನ್ನೂರು ಜನ ಸಂಘಟನೆ ತಯಾರಾಗಿತ್ರಿ. ಮಕ್ಳು, ಸಣ್ಣ ಮಕ್ಳು ಎಲ್ಲಾರು ತಯಾರಾದ್ರು. ಎಲ್ಲಾರು ಇದ ಇದನ್ ತಯಾರಾದ ಕೂಡಲೇ ಬಾಬಾ ಶಿವ್ ಬಾಬಾ ಹೇಳ್ದ, ನೀವು ಮಕ್ಕಳು ಇನ್ನು ಎಲ್ಲಾರು ಮುನ್ನೂರು ಜನ ಸೇರಿ ಕರಾಚಿಗೆ ಹೋಗ್ಬೇಕಂದ್ರು. ಹತ್ತೊಂಬತ್ ನೂರ ಮೂವತ್ತಾರಕ್ಕೆ ಇವ್ರು ಕರಾಚಿಗೆ ಬಂದ್ರು, ಸಿಂಧ್ ಹೈದರಾಬಾದ್ ಬಿಟ್ಟು. ಹತ್ತೊಂಬತ್ ನೂರ ಮೂವತ್ತಾರರಿಂದ ಹತ್ತೊಂಬತ್ ನೂರ ಐವತ್ತುವರೆಗೂ ಹದ್ನಾಲ್ಕು ವರ್ಷ ಅಲ್ಲಿ ತಪಸ್ಯ ಮಾಡಿದ್ರು. ಕೇವಲ ಆತ್ಮ ಆತ್ಮ ನೋಡುವಂತ ಪ್ರಾಕ್ಟೀಸ್ ಮಾಡಿದ್ರಿ ಹದಿನಾಲ್ಕು ವರ್ಷ. ಆಮೇಲೆ ಹತ್ತೊಂಬತ್ ನೂರ ಐವತ್ತರಲ್ಲಿ ಇವರು ಆ ಕರಾಚಿಯನ್ನ ಬಿಟ್ಟು ವಾಪಸ್ ಎಲ್ಲಿ ಬಂದ್ರ ಅಂದ್ರ ಇದಕ್ ಬಂದ್ರಿ. ಬಾಬಾ ಹೇಳ್ದ, ಅವಾಗ ಎರಡನೇ ಮಹಾಯುದ್ಧ ಆಯ್ತು. ಅವಾಗ ಬಾಬಾ ಹೇಳ್ದ, ನೀವ್ ಇದಕ್ ಬರ್ರಿ, ಭಾರತ ದೇಶಕ್ ಬರ್ರಿ ಅಂತ ಹೇಳಿ. ಅವಾಗ ಇವ್ರು ಎಲ್ಲಿ ಬಂದ್ರಂದ್ರ ಭಾರತ ದೇಶಕ್ ಬಂದ್ರಿ, ಮೌಂಟ್ ಅಬು ರಾಜಸ್ಥಾನದಲ್ಲಿ. ಇವತ್ತು ಮೌಂಟ್ ಅಬು ನಮ್ ಇಂಟರ್ನ್ಯಾಷನಲ್ ಹೆಡ್ ಕ್ವಾರ್ಟರ್ ಆಗಿದ್ರಿ. ಆ ಮೌಂಟ್ ಅಬುದಿಂದ ಇವತ್ತು ನೂರಾ ನಲ್ವತ್ತು ದೇಶಗಳಲ್ಲಿ ಹತ್ತು ಸಾವಿರ ಸೇವಾ ಕೇಂದ್ರಗಳು ಸ್ಟಾರ್ಟ್ ಆದವು. ಯಾವಾಗ ಇವ್ರು ಮೌಂಟ್ ಅಬುಗ್ ಬಂದ್ರು, ಶಿವ ಬಾಬನ ಆಜ್ಞೆ ಆಯ್ತು, ಮಗು ನಾನ್ ನಿಮ್ಗೆ ಏನ್ ಜ್ಞಾನ ಕೊಟ್ಟಿರಿ ಹದ್ನಾಲ್ಕು ವರ್ಷ, ಆ ಜ್ಞಾನವನ್ನ ಎಲ್ಲಾರ್ಗು ಹಂಚ್ರಿ ಅಂತ ಹೇಳಿ. ಅವಾಗ ಮೊಟ್ಟ ಮೊದಲು ಭಾರತದಿಂದ ಮೌಂಟ್ ಅಬುದಿಂದ ದಿಲ್ಲಿ ಬಂದ್ರು. ಇವತ್ತು ದಿಲ್ಲಿ ಒಳಗ ಆರ್ನೂರು ಸೇವಾ ಕೇಂದ್ರಗಳದಾವ. ಕೇವಲ ಒಂದ ಉದ್ದೇಶ, ಭಗವಂತನ ಮನೆ ಎಲ್ಲರಿಗೂ ಸಮೀಪ ಸಿಗ್ಲಿ, ಭಗವಂತನ ಜ್ಞಾನ ಎಲ್ಲರಿಗೂ ಸಿಗ್ಲಿ. ಸೊ ಈಗ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ, ಶಿವ್ ಬಾಬಾ ಧರೆಗೆ ಬರ್ತಾರೋ, ಶಿವ್ ಬಾಬಾ ತನ್ನಲ್ಲಿರುವಂತ ಜ್ಞಾನವನ್ನ ಇವ್ರ ಮುಖಾಂತರ ಕೊಡ್ ಕೊಡ್ತಾ ಇದ್ದಾರೆ. ಸೊ ಒಂದ ಉದ್ದೇಶ ಎಲ್ಲರಿಗೂ ಏನಂದ್ರ, ಈ ಜ್ಞಾನವನ್ನ ತಿಳ್ಕೊಂಡು ನಿಮ್ಮ ಜೀವನ ಪಾವನ್ ಮಾಡ್ಕೋರಿ, ಆ ಶಿವನ ವಾಣಿ ಕೇಳಿ ನಿಮ್ಮ ಜೀವನವನ್ನ ಧನ್ಯ ಮಾಡ್ಕೋರಿ, ನಿಮ್ಮ ಭಾಗ್ಯವನ್ನ ಶ್ರೇಷ್ಠ ಮಾಡ್ಕೋರಿ, ಜನ್ಮ ಜನ್ಮಾಂತರ ಪಾಪ ಮಾಡಿರೋದನ್ನ ಯೋಗ ಮಾಡಿ ಅದನ್ನ ಕಳ್ಕೋರಿ ಅನ್ನೋ ಸಂದೇಶಗೋಸ್ಕರ ಅಲ್ಲಿ ಅಲ್ಲಿ ಹತ್ತು ಕಿಲೋಮೀಟರ್ ಬಿಟ್ರೆ ಬಾಬನ್ ಮನಿಗಳು ಆಗಾಕತ್ತೂರಿ. ಅದಕ್ಕೆ ಶಾರ್ಟ್ ಇಂದ ಓಂ ಶಾಂತಿ ಅಂತ ಕರೆಕತ್ರು. ಸೊ ಶಿವ್ ಬಾಬಾ ಯಾರಲ್ಲಿ ಬಂದ್ರಿ?
ಬ್ರಹ್ಮ ಬಾಬಾನಲ್ಲಿ ಬಂದ್ರು. ಇವ್ರ ಮುಖಾಂತರ ಜ್ಞಾನ ಹೇಳಿದ್ರು. ಹತ್ತೊಂಬತ್ ನೂರ ಅರವತ್ತೊಂಬತ್ತಲ್ಲಿ ಇವ್ರ ದೇಹ ತ್ಯಾಗ ಮಾಡಿದ್ರಿ. ಅದರ ನಂತರ ಗುಲ್ಜಾದಾದಿ ಒಳಗ ಒಳಗಡೆ ಶಿವ್ ಬಾಬಾ ಬರಾಕತ್ರಿ. ಹತ್ತೊಂಬತ್ ನೂರ ಅರವತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೇಳು ಮಠ ಶಿವ್ ಬಾಬಾ ಅವ್ರ ಮುಖಾಂತರ ಜ್ಞಾನ ಹೇಳಿದ್ರಿ. ಈಗ ಎರಡ್ ಸಾವಿರದ ಹದಿನೇಳರ ದಿನದಿಂದ ಬಾಬಾ ಬರೋದಿಲ್ಲ. ಈಗ ಬಾಬಾ ಹೇಳ್ತಾರೆ, ನಾ ಏನ್ ಹೇಳಿದ್ದೇನಲ್ಲ ಅದನ್ನ ನೀವ್ ಏನ್ ಮಾಡ್ರಿ, ಅದನ್ನ ರಿವೈಸ್ ಮಾಡ್ರಿ. ಈಗ ನಾ ಬರೋದು ಮುಗೀತು, ನೀವ ಮ್ಯಾಗ್ ಬರ್ರಿ ಇನ್ನ, ಯಾಕಂದ್ರ ಮನೆಗ್ ಹೋಗೋ ಸಮಯ ಬಂದೈತಿ, ನೀವ ಮ್ಯಾಗ್ ಹೋಗೋದಂತ ಹೇಳಿ ಬಾಬಾ ಈಗ ಬರೋದನ್ನ ನಿಲ್ಲಿಸಿದ್ದಾರೆ. ಹತ್ತೊಂಬತ್ ನೂರ ಅರವತ್ತೊಂಬತ್ತಲ್ಲಿ ಯಾವಾಗ ಇವ್ರು ಶರೀರ್ ಬಿಟ್ರು ಅವಾಗೆಲ್ಲರೂ ಹೇಳಿದ್ರು ಇವ್ರದ್ದು ಹೆಂಗ್ ಸಂಸ್ಥೆ ನಡಿತೈತಿ ಅಂತ ಹೇಳಿ ನೋಡೋರ. ಆದ್ರೆ ಇವ್ರ ಸಂಸ್ಥೆ ಇದಲ್ಲ ಅಲ್ಲ, ಯಾರ್ ಸಂಸ್ಥೆ ಆಗಿದೆ ಇದು? ಶಿವ್ ಬಾಬಾನ ಸಂಸ್ಥೆ ಆಗಿದೆ. ಸೊ ಇವ್ರ ಮುಖಾಂತರ ಈ ಸಂಸ್ಥೆ ನಡೀತಾ ಇದೆ. ಇಲ್ಲಿ ಯಾರು ದೇಹಧಾರಿಗಳ ಟೀಚರ್ ಅಲ್ಲ, ಸ್ವಯಂ ನಿರಾಕಾರ ಶಿವ ಪರಮಾತ್ಮನ ಟೀಚರ್ ಆಗಿದ್ದಾರೆ. ಶಿವನ್ ಮುಂದೆ ಒಂದು ಸಣ್ಣ ನಂದಿ ತೋರಿಸ್ತಾರ. ಆ ನಂದಿ ಯಾರು ಅಲ್ಲ, ಬ್ರಹ್ಮ ಬಾಬಾ. ಏನ್ರ ಹೇಳಬೇಕಂದ್ರ ನಂದಿ ಕಿವ್ಯಾಗ ಹೇಳ್ತಾರೆ, ನೋಡ್ಬೇಕಂದ್ರ ನಂದಿ ಕೋಡ್ನಾಗ ನೋಡ್ತಾರೆ. ಅರ್ಥಾತ್ ಇವ್ರಿಗೆ ಕಿವಿ ಇಲ್ಲ. ಹೇಳ್ಬೇಕಂದ್ರೆ ಇವ್ರ ಕಿವಿ ಹೇಳ್ಬೇಕು, ನೋಡ್ಬೇಕಂದ್ರೆ ಇವ್ರ ಎರಡು ಕಣ್ಣಿನ ನಡುದಲ್ಲಿ ಶಿವ ಬಾಬಾ ಕುಂಡಿರ್ತಾನು. ಜಾತ್ರೆ ಹೊತ್ತದಲ್ಲಿ ಉಳ್ಕಿದ ಟೈಮ್ನಾಗ ನಂದಿನ ಇಡ್ತಾರೆ, ಆದ್ರೆ ಜಾತ್ರೆ ಸಮಯದಲ್ಲಿ ಮಲ್ ಯಾವ್ದು ಶಿವಪ್ಪನ ಜಾತ್ರೆ ಸಮಯದಲ್ಲಿ ಮುಖವಾಡ ಹಾಕ್ತಾರೆ ಮೀಸಿದ್ದು. ಅರ್ಥಾತ್ ಮುಖವಾಡ ಅಂದ್ರ ಯಾವಾಗ ಸಂಗಮ ಯುಗದಲ್ಲಿ ಬರುತ್ತದೆ, ಯಾವಾಗ ಈ ಸಂಗಮದಲ್ಲಿ ಜಾತ್ರೆ ಸಮಯ, ಜಾತ್ರೆ ಅಂದ್ರೆ ಎಲ್ಲರೂ ಬಹಳ ಜನಸಂಖ್ಯೆ ಇರ್ತದೆ. ಈ ಸಂಗಮದ ಜಾತ್ರೆ ಸಮಯದಲ್ಲಿ ಶಿವ ಬಾಬಾ ನಿರಾಕಾರ ಜ್ಯೋತಿ ಸ್ವರೂಪನು ಈ ಧರೆಗೆ ಬರ್ತಾನೋ. ಯಾ ಮುಖವಾಡ? ಈ ಬ್ರಹ್ಮ ಬಾಬನ ಮುಖವಾಡದಲ್ಲಿ ಬಂದು ಜ್ಞಾನವನ್ನ ಹೇಳ್ತಾರೋ. ಜ್ಞಾನ ಗಂಗೆ ಇವ್ರ ಬಾಯಿಂದ ಹರಿತಾ ಇದೆ. ಈ ಜ್ಞಾನ ಗಂಗೆ ಯಾರು ಕೇಳಿ ನಾವೆಲ್ಲರೂ ಪಾವನಾಗ್ತಾ ಇದ್ದೀವಿ. ಸೊ ಶಿವ ಬಾಬನ ನಂದಿಯಾರೇ ಬ್ರಹ್ಮ ಬಾಬಾ. ಸೊ ಓಂ ಶಾಂತಿ. ಇವ್ರ ಫೋಟೋ ಹಾಕಿರ್ತೇವಂದ್ರೆ ನಾವು ಇವ್ರನ್ನ ನೆನಪು ಮಾಡಲ್ಲ, ನಾವು ಇವ್ರನ್ನ ನೆನಪು ಮಾಡ್ತೀವಿ. ಆದ್ರೆ ಇವ್ರು ಯಾರಲ್ಲಿ ಬಂದ್ರು ಅಂತ ತೋರಿಸ್ಲಿಕ್ಕೆ ಇವ್ರು ಕೇವಲ ಒಂದು ಮಾಧ್ಯಮ. ಯಾಕಂದ್ರೆ ಶಿವಪ್ಪ ನಿರಾಕಾರ ಅದಾನ. ನಿರಾಕಾರ ಮಾತಾಡ್ಬೇಕಂದ್ರೆ ದೇಹ ಬೇಕು. ಅದಕ್ಕೋಸ್ಕರ ಯಾರ ಮಾಧ್ಯಮ ಆದ್ರೆ ಪ್ರಜಾಪಿತ ಬ್ರಹ್ಮ. ಈ ಬ್ರಹ್ಮನ ಮೂಲಕ ಮೂಲಕ ಇನ್ನ ಸತ್ಯುಗದ ನಿರ್ಮಾಣ ಆಗ್ತಾ ಇದೆ. ಓಂ ಶಾಂತಿ. Thank you ಬಾಬಾ, ತಮಗೂ ಕೂಡ thank you ರೀ.